ಎಲ್ಲಿ ಹೋದಪ್ಪ ಇವ? ಯಾವ ಇಬ್ರು ಹೆಣ್ಮಕ್ಳು ಅದಾರು ಕರ್ಕೊಂಡ್ ಬರ್ತಾನಂತ ಹೇಳಿ ಕುಣಿಸಿ ಒಂದು ತಾಸಾತ್ ಹೋಗಿ ಬಿಟ್ಟಾನ ಕಡೆ. ಬರ್ತಾನೋ ಇಲ್ಲೇನ ಅವರ ಎಲ್ಲಿ ಹೋದ?
ಏಪ ಸ್ವಲ್ಪ ಸಮಾಧಾನ ತಗೋನಿ. ಅವ್ರು ಬೆಳಿಗ್ಗೆ 4 ಗಂಟೆಗೆ ಎದ್ದ ಸೌದಾಕ್ ಹೋಗಿರ್ತಾರ, ಕಾಯಿಪಲ್ಲೆ ಮಾಡ್ತಾರಲ್ಲ ಹೆಣ್ಮಕ್ಳು ಅವ್ರ. ಅವ್ರು ಸ್ವಲ್ಪ ಲೇಟ್ ಮಾಡಿ ಹೇಳ್ತಾರ, 12 1 ಆಕೈತಿ. ಅವ್ರ ನೆಪ್ಸ್ಕೊಂಡ್ ಬರ್ಬೇಕಲ್ಲ ಅವ, ಹಿಂಗಾಗಿ ಲೇಟ್ ಆಗೈತೆ ಅದ. ಅಂದಂಗ ಹೆಣ್ಮಕ್ಳು ಒಂದ್ ಸ್ವಲ್ಪ ಡೇಂಜರ್ ಅದಾರ ಅವ್ರ. ಅವ್ರು ಬಂದ್ ಕೂಡಲೇ ಅವ್ರ ಜೋಡಿ ಸಮಾಧಾನಲೆ ಮಾತಾಡ್ನಿ.
ಆಯ್ತು, ಅಂತ ಡೇಂಜರ್ ಸುಳ್ಳು ಮಕ್ಳಿಗೆ ಇಂಥ ಡೇಂಜರ್ ಹೆಣ್ಮಕ್ಳು ಬೇಕು ತಗೋ. ಬರ್ಲಿ ಬರ್ಲಿ.
ಬಂದ್ರ ನೋಡ್ದ.
ಹಂಗಲ್ಲೋ, ಯಾವುದೋ ಇಬ್ರು ಹುಡುಗಿಯಾರನ್ನ ಕರ್ಕೊಂಡ್ ಬರ್ತಾನಂತ ಹೇಳಿ ಆಂಟಿಗಳನ್ನ ಕರ್ಕೊಂಡ್ ಬರತಾನ ಇವ.
ಏ ಆ ಡ್ರ್ಯಾಗನ್ ಆ ಕಾಕ್ರೋಜ ಅವ್ರೇನ್ ಈಗ ಹುಟ್ಟ್ಯಾರು? ಅವ್ರ ಕ್ವಾನ್ ಆಗ್ಯಾರಲ್ಲ ಸುಳ್ ಮಕ್ಕಳ.
ಹೌದು ಬಿಡೋದು, ಅವ್ರಿಗೆ ಇವ್ರು ಬರೋಬ್ಬರಿ ಮ್ಯಾಚ್ ಹಾಕರ್ತು. ನಮಸ್ಕಾರ ರೀ.
ಏಯ್ ನಮಸ್ಕಾರ ಅನ್ನಕ ಸಂಘದ ಲೋನ್ ತೊಗೊಳಕ್ ಬಂದೆ ಅಂದ್ ಮಾಡಿನ, ಎದಕ್ ಕರ್ಸಿ ಅದನ್ನ ಹೇಳ.
ಏನ ಇದ ನಮಸ್ಕಾರ ಗಿಮಸ್ಕಾರ ಬಿಡ, ಮೊದ್ಲ ಪಾಲ್ತು ಮಾತಾಡಂಗಿಲ್ಲ ಅವ್ರ. ಏನಾರ ಫಾಯ್ದೆ ಇದ್ರೆ ಅಟ್ಟ ಮಾತಾಡ್ತಾರ, ಸೀದಾ ಮ್ಯಾಟ್ರಿಕ್ ಬಂದ್ಬಿಡ.
ಅದ ಒಂದು ಕೆಲ್ಸ ಐತ್ರಿ ನಿಮ್ಮ ಕಡೆ. ನಮ್ಮ ಹುಡುಗ ನಿಮ್ಗೆ ಹೇಳಿರ್ಬೇಕ್ರಲ್ಲ.
ಹಾ ಹೇಳಿದಾನ ಹೇಳಿದಾನ, ಅದೇನೋ ಡೀಲ್ ಐತಂತ, ಅದನ್ನ ಮಾಡಿಕೊಟ್ರ ನೀ ರೊಕ್ಕ ಕೊಡ್ತೀಯ ಅಂತ. ಅವನೇನ್ ಮಾಡ್ತಿ ನೀ ಹೇಳ.
ಸರಿ ರೀ, ಸ್ವಲ್ಪ ಸಮಾಧಾನಲೆ ಕೂತ್ ಮಾತಾಡೋಣ್ರಿ.
ಅಯ್ಯ ಕುಂತ್ ಮಾತಾಡಕ್ ನೀ ನಮ್ಮ ಅವನ್ ಮಗ ಅಂತಕೊಂಡಿ. ಹೇಳ ಇಲ್ಲ ಹೇಳ.
ಇವ್ರ ಪಕ್ಕ ಹೆಣ್ಮಕ್ಳಲ್ಲ.
ಯಾಕೋ ಏನ?
ಯಾಕಿಲ್ತು ನಿಮ್ಮ ಕಡೆ ಒಂದು ಕೆಲಸ ಆಗ್ಬೇಕ್ರಿ ನಮ್ಗೆ. ಅದೇನಪ್ಪ ಅಂದ್ರೆ, ನೀವು ಇಬ್ಬರು ಸೇರಿ ಇಬ್ಬರ ಜೊತೆ ಲವ್ ಮಾಡೋ ಥರ ಆ್ಯಕ್ಟಿಂಗ್ ಮಾಡಿ ಅವ್ರನ್ನಿಬ್ರನ್ನೂ ಸುಧಾರಿಸ್ಬೇಕ್ರಿ. ನೀವು ಬೇಡದಷ್ಟು ರೊಕ್ಕ ನಾವು ಕೊಡ್ತೇವೆ ನಿಮ್ಗೆ.
ಆಕ್ಟಿಂಗ್ ಮಾಡೋದ್ರಾಗ ಆತ್ ನಮ್ ಜೀವನ. ಖರೆ ಖರೆ ಲವ್ ಮಾಡ್ಬೇಕಂದ್ರ ಯಾವ ಪಿಸ್ರುನು ಸಿಗಂಗಿಲ್ಲ ನಮಗ.
ಈ ಥರ ಇದ್ರೆ ಯಾರು ಲವ್ ಮಾಡ್ತಾರ ಯಾವ ನಿಮಗೆ?
ಏನಂದಿ?
ಏನಿಲ್ರಿ.
ಹೋಗ್ಲಿ ಬಿಡ, ಅವ್ರ ಜೊತೆ ಆಕ್ಟಿಂಗ್ ಮಾಡ್ಕೊಂಡ್ ಮಾಡ್ಕೊಂತ ಖರೆ ಖರೆ ಲವ್ ಆತಂದ್ರ ಮುಂದ್ ಹ್ಯಾಂಗ?
ಅದು ಮತ್ತಷ್ಟು ಚಲೋ ಆಗ್ತೈತಿ. ನೀವಿಬ್ರು ಸೇರಿ ನಮ್ಮ ಅಣ್ಣಗಳ ಜೊತೆ ಲವ್ ಮಾಡೋ ಥರ ಆ್ಯಕ್ಟಿಂಗ್ ಮಾಡಿ ಅವ್ರಿಬ್ರನ್ನ ಏನಾರ ಸುಧಾರ್ಸೋದಾದ್ರ ನಿಮ್ಮಿಬ್ರಿಗೂ 10-10 ಲಕ್ಷ ರೂಪಾಯಿ ಕೊಡ್ತೇನೆ. ಅಕಸ್ಮಾತ್ ಕರೆ ಕರೆ ಏನಾದ್ರ ಲವ್ ಆಯ್ತಂದ್ರ ಅದು ನಿಮ್ದು ಲಕ್ಕ, ಅವ್ರದ್ದು ಲಕ್ಕ. ನಮ್ಮ ಅಣ್ಣಗಳೆಲ್ಲ ಆಸ್ತಿ ನಿಮ್ದ.
ಅಂದಂಗೇಕೆ ಅವ್ರ ತಂಗೇನ?
ಹೌದ್ರಿ, ನೀವು ಯಾರ ಜೊತೆ ಲವ್ ಮಾಡಿ ಯಾರನ್ನ ಸುಧಾರ್ಸೋದೈತ್ಲ ಅವ್ರ ತಂಗಿರಿ.
ಓವ್ವಾ, ಈಕೆ ಎಷ್ಟ್ ಚಂದದಾಳ ಅಂತಂದ್ರ ಅಕ್ಕ ಇನ್ನಾವ್ರ ಚಂದ ಇರ್ಬಾರ್ದು.
ಏಯ್ ಬಿಡದ್ರ ನಿನ್ನ ಮಸ್ಕಿರಿ ಸಾಕು. ಈ ಕೆಲ್ಸ ಯಾವಾಗಿಂದ ಚಾಲು ಮಾಡ್ಬೇಕು, ಏನೇನದಾವ ನಿಮ್ಮ ಪ್ಲಾನ್ ಬಡ ಬಡ ಹೇಳ್ರಿ ನಮಗ, ನಮ್ ಕಡೆ ಟೈಮ್ ಇಲ್ಲ.
ನೋಡ್ರಿ, ನೀವು ಹಿಂಗೆ ಎದೆ ಮೇಲೆ ನಿಂತು ಕೇಳಕತ್ರ ಹೇಳಕ್ ನಮಗೂ ಅಂಜಿಕೆ ಬರ್ತೈತಿ. ಇದ್ರ ಬಗ್ಗೆ ಎಲ್ಲ ಎಲ್ಲಾರ ಒಂದು ಕುತ್ಕೊಂಡ ಮಾತಾಡೋಣ. ನಾಳಿಂತ್ರ ನಿಮ್ಮ ಡ್ಯೂಟಿ ಸ್ಟಾರ್ಟ್ ಆಗತ್ತೆ. ಏನು ಮಾಡಬೇಕು ಏನಿಲ್ಲ ಅಂತ ಎಲ್ಲ ನಾ ಹೇಳ್ತೀನಿ. ನಾಳೆ ನಿಮ್ಗೆ ಸ್ವಲ್ಪ ಅಡ್ವಾನ್ಸು ಕೊಡ್ತು. ಓಕೆ?
ಓಕೆ.
ಹಂಗ್ಯಾಕ್ ನೋಡಾಕತ್ತಿ?
ನೋಡಲ್ಲಿ ಹೆಂಗ್ ನಡ್ಸ್ಯಾರ ಅವ್ರು. ಇದೆಲ್ಲ ಪ್ಲಾನ ಇವ್ರನ್ನ ಕೂಡ್ಸುದ ಅದ ಇದ ಗದ್ದಲ್ದಾಗ ನಂದ ನಿಂದ ಲವ್ ಸ್ಟೋರಿನ ಮರ್ತು ಬಿಟ್ಟು. ಈ ಎಷ್ಟ್ ದಿನ ಆತು ಪ್ರೀತಿಲಿ ಕೂತು ಮಾತಾಡಿ. ಅರ್ಧ ಕೆಲ್ಸ ಅಂತೂ ಆಗೈತಿ, ಈಗ ಇನ್ನೊಂದು ಅರ್ಧ ಕೆಲಸ ಪಟ್ನ ಮುಗಿಸಿ 15 ಕೋಟಿ ಬಂದು ಅಂದ್ರ ಎಲ್ಲಾರ ಫಾರಿನ್ ಹೋಗ್ಬಿಡ್ನು. ಹಾ.
ಅಲ್ಲ, ಇವ್ರು ನಮ್ಮನ್ನ ಏನಂತ ತಿಳ್ಕೊಂಡಿದಾರು? ಎದಕ್ ಕರ್ಸಿದಾರ ಇಲ್ಲಿ? ಬರ್ರಿ, ಪ್ಲಾನ್ ಹೇಳ್ತೇನಿ, ಅಡ್ವಾನ್ಸ್ ಕೊಡ್ತೇನಿ ಅಂತ ಏನೇನೇನೇನೋ ಹೇಳ್ರ, ನಮ್ನ ಇಲ್ಲಿ ಕರಿಸ್ರ.
ಹೌದು. ಹಾ.
ಇವ್ರು ನೋಡ್ರಿ ಏನ್ ಮಾಡಕತ್ತಾರು? ಅವ್ರು ನೋಡ್ರ ಅಲ್ಲಿ ಕುಸು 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 ಮಾತಾಡ್ಕೋತ ಕೂತಾರ. ಇವ್ರು ನೋಡ್ರ ಇಲ್ಲಿ ಕೈ ಕೈ ಹಿಡ್ಕೊಂಡ್ ಕೂತಾರ. ಆ ಜೋಗಾಗಳು ನೋಡಲ್ದೆ ಅವ್ರು ಕುಸು ಕುಸು ಹಿಡ್ಕೊಂಡ ಕೂತ್ ಬಿಟ್ಟಾರ. ನಮ್ಗೇನ್ ಕಿಮ್ಮತ್ತಿಲ್ಲ? ಬಂದೇವಂದ್ರ ಯಾರು ನಮ್ಮನ್ನ ದಾದ ಮಾಡಕ್ ತಯಾರಿಲ್ಲ. ನಡಿ, ನಾವ ಕೇಳುನು.
ಬಾಕ.
ಏಯ್, ಏನ್ ನಡ್ಸಿರಿಲ್ಲ?
ಸಾರಿ ರೀ, ಲಕ್ಷ ಕೊಡ್ಲಿಲ್ರಿ, ಸ್ವಲ್ಪ ಡೀಪ್ ಡಿಸ್ಕಷನ್ ನಡೆದೈತ್ರಿ. ಸಾರಿ ಸಾರಿ ರೀ.
ಅಯ್ಯ, ಡೀಪ್ ಡಿಸ್ಕಷನ್ ನಾವು ಆಗಳಿಂದ ನೋಡಾತೇವಿ, ಎದಕ್ ಕರ್ಸಿದೆ ಅದ ಹೇಳ ಯಪ್ಪ.
ಹಾ, ಒಂದೇ ಒಂದೇ ನಿಮಿಷ ರೀ, ಶಿಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಹಾ, ಪೈಲ ರೊಕ್ಕ ಕೊಟ್ಟ ಮಾತಾಡ್ ಇವ್ರಿಗೆ. ಪ್ರಿಯಾ,
ಹಾ.
ರೊಕ್ಕ ತಂದಿ?
ಹ್ಮ್.
ಇದ 5 ಲಕ್ಷ ರೂಪಾಯಿ ಅಡ್ವಾನ್ಸ್ ರೀ. ಇನ್ನ ಕೆಲ್ಸ ಚಾಲೂ ಆಗಿತ್ತು ಪೈಲ ಪ್ಲಾನ್ ಹೇಳೋಕಿತ್ತ ಪೈಲ ಮೇಡಮ್ ಅವ್ರು ನಿಮ್ಗೆ ರೊಕ್ಕ ಕೊಡಾಕ ರೆಡಿ ಆಗ್ಯಾರು. ಇವ 5 ಲಕ್ಷ ರೂಪಾಯಿ ಅದಾವ್ರಿ.
ಅಕ್ಕ, ಜೀವನದಾಗ 5 ಲಕ್ಷ ರೂಪಾಯಿ ನೋಡಿದ್ದಿಲ್ಲ ನಾನು.
ಇಷ್ಟು ಅಲ್ಲ, ಇನ್ನೂ ಕೊಡೋರ್ದ್ರ ಇದು ಅಡ್ವಾನ್ಸ್.
ಹೌದಾ?
ನೆಕ್ಲೆಸ್ ಮಾಡಿಸ್ಕೊಳ್ಳು, ಮಾಡಿಸ್ಕೊಳ್ಳು, ಮೊಬೈಲ್ ತಗೊಳ್ಳು.
ನಾ ಸರ ಮಾಡ್ಸ್ಕೊ, ನಾ ಸರ ಮಾಡ್ಸ್ಕೊ, ಬಂಗಾರದ.
ಹಾ, ತಗೊಳ್ಳು.
ಹಲೋ ಹಲೋ ಹಲೋ, ನೀವು ಏನ್ ಬೇಕೆಲ್ಲ ಆಮೇಲೆ ತೋರಕ್ರ, ಇನ್ನ ರೊಕ್ಕ ಬರ್ತಾ ನಿಮ್ಗೆಲ್ಲ ಪ್ಲಾನ್ ಆದ ಬಳಕ. ಈಗ ನಾ ಏನ್ ಹೇಳಾಕ್ಬೇಕಂತಂದ್ರ, ಈಗ ನೀವೇನ್ ಲವ್ ಮಾಡಿ ಆಕ್ಟಿಂಗ್ ಮಾಡೋ ಹುಡುಗರ ಅದಲ್ಲ, ಹುಡುಗರ ಅಂದ್ರ ಹಾ ಹುಡುಗರ ಅವ್ರ ಫೋಟೋ ಅಟ್ಟು ನೋಡ್ರಿ ಅಂದ್ರ ಮುಂದಿನ ನಿಮ್ದು ಕೆಲಸ ಮಾಡಕ್ ಈಜಿ ಆಗಿ ಬಿಡ್ತೈತಿ. ಆ ಹುಸುಳ್ ಮಕ್ಳು ಅಟ್ ಫೋಟೋ ನೋಡಿ. ಹಾ, ಇವ್ರ ಅಣ್ಣಗಳ ಫೋಟೋ ಅಟ್ ನೋಡ್ಬಿಡ್ರಿ. ಪ್ರಿಯಾ, ನಿಮ್ಮ ಅಣ್ಣಗಳ ಫೋಟೋ ಅಟ್ ತೋರಿಸ್ಬಿಡು ಅವ್ರಿಗೆ.
ಹೌದ್ರಿ ಹೌದ್ರಿ, ನಾವು ನಿನ್ನೆಯಿಂದ ನಮ್ ಲವ್ ಮಾಡೋ ಹುಡುಗರ್ನ ನೋಡ್ಬೇಕಂತ ಬಾಳ ಚಡ್ಪಡ್ಸತೇವ್ರಿ. ತೋರಿಸ್ರಿ ತೋರಿಸ್ರಿ.
ಹಾ, ತೋರ್ಸನ್ರ. ಇದು ಉಬ್ಬಿದ ಬೋಂಡಾಗತ್ತೆ ಏನದನ್ರಲ್ಲ, ಅದು ನಿಮ್ ಲವರ್ ರೀ.
ತರಿ ಸಾಕ್. ಇದು ಸುಟ್ಟು ಬದನಿಕಾಯಿ ಏನದನ್ರಲ್ಲ, ಅದು ನಿಮ್ ಲವರ್ ರೀ. ಇವ್ರ ರೀ ನಿಮ್ಮಿಬ್ರು ಹುಡುಗರು.
ನಮ್ ನಶೀಬ ಹೋಲ್ ಬಿಡ, ಸುಟ್ಟು ಬದ್ನಿಕಾಯರ ಇರ್ಲಿ ಬೋಂಡಾರ ಇರ್ಲಿ, ನಾವೇನ್ ಕರೆ ಕರೆ ಲವ್ ಮಾಡೋರದು ಏನ ಆಕ್ಟಿಂಗ್ಲಾ? ಕರೆ ಕರೆ ಲವ್ ಆದಾಗ ನೋಡ್ಕೊಳ್ನು ಬಿಡ. ಅದು ಬಿಡಪ್ಪ, ಈಗ ಮುಂದಿಂದ ಹೇಳ ಏನೇನ್ ಮಾಡೋದೈತಿ. ನಾವ ಸಂಜೆನ್ಯಾಗ ಶಾಪಿಂಗ್ ಹೋಗ್ಬೇಕು.
ನೋಡ್ರಿ ಅಕ್ಕಗಳ, ಒಂದು ಮಾತು ಕ್ಲಿಯರ್ ಮಾಡಿ ಬಿಡ್ತೀನಿ ನಾ. ಈಗ ಈ ಬಾಯಿ ನಿಮ್ಗೆ ದುಡ್ಡು ಕೊಟ್ಟಾಳ, ಎದಕ್ ಕೊಟ್ಟಾಳು? ಅವ್ರ ಅನುಗಳ ಜೊತೆ ಲವ್ ಮಾಡತ್ತಾರ, ಆಕ್ಟಿಂಗ್ ಮಾಡಿ ಅವ್ರಿಗೆ ಸುಧಾರಿಸ್ಬೇಕಂತ ಹೇಳಿ. ಅಕಸ್ಮಾತ್ ಆಕ್ಟಿಂಗ್ ಮಾಡ್ಕೋತ ಮಾಡ್ಕೋತ ಏನಾರ ಕರೆ ಕರೆ ಲವ್ ಆಗಿ ಅವ್ರ ಜೋಡಿ ನೀವು ಮದುವೆ ಮಾಡ್ಕೊಂಡ್ರು ಆಕಿಗೆ ಏನು ಪ್ರಾಬ್ಲಮ್ ಇಲ್ಲ. ಇದೊಂದು ಮಾತು ಕ್ಲಿಯರ್ ಮಾಡಿ ಬಿಡತ್ತನ್ನ ಈಗ.
ಅಣ್ಣ ಆಯ್ತಣ್ಣ, ಇವ್ರಿಗೇನೋ ರೊಕ್ಕ ಕೊಟ್ರಿ ಆಕ್ಟಿಂಗ್ ಮಾಡಂದ್ರಿ, ಇವ್ರ ಅನ್ನಗಳು ಸುಧಾರಿಸ್ರು ಎಲ್ಲ ಆತು. ಇನ್ನು ಮುಂದೆ ನಮ್ಮದೇನಣ್ಣ?
ನೋಡು ಇವ್ನಿಗೇನು ಹತ್ತೈತ್ ನೋಡು, ಇವ್ ಒಳ್ಳೆ ಬರಗೆಟ್ಟ ನೋಡು. ಅಲ್ಲೋ ಮಾರಾಯ, ಈಗ ಅದ್ನ ಗುದ್ದಾಡತ್ತವ ಅದ್ನ ಮಾಡತ್ತವ ಅಲ್ಲ, ನಿಮ್ಮ ಇಬ್ರದು ಒಂದ್ ಆಗೈತಿ. ಈಗ ಕೈ ಕೈ ಹಿಡ್ಕೊಂಡ್ ಅಡ್ಯಾಡತ್ತಿರಿ. ಅಷ್ಟು ಸಮಾಧಾನ ತಗೊಂಡ್ ಸ್ವಲ್ಪ. ಈಗ ಅವ್ರದೆಲ್ಲ ಅನುಗುಳ್ದೆಲ್ಲ ನೋಡತ್ತನಲ್ಲ, ಎಷ್ಟ್ ಬರಗೆಟ್ಟ ಇವ್ ಹಿಂಗ್ಯಾಕೆ ನೀವ?
ಓಕೆ ಅಣ್ಣ, ಆಯ್ತಣ್ಣ. ಇದು ಟೋಟಲ್ ಎಲ್ಲಾ ಪ್ಲಾನ್ದಾಗ ಯಾರ್ಯಾರ್ದು ಏನೇನ್ ಪಾತ್ರ ಐತಣ್ಣ?
ಹಾ, ಗುಡ್ ಕ್ವಶನ್. ಈ ಪ್ಲಾನ್ದಾಗ ಯಾರ್ಯಾರ ಪಾತ್ರ ಏನೇನಂತ ಕೇಳತ್ತಿಲ್ಲ, ಫಸ್ಟ್ ನಿನ್ನ ಪಾತ್ರ ಏನಂತ ಅದನ್ನ ಹೇಳ್ಬಿಡ್ತೀನಿ ನಾ. ಈ ಪ್ಲಾನ್ದಾಗ ನೀ ನನ್ನ ತಮ್ಮ.
ಹಾ, ನಿನ್ ತಮ್ಮ?
ಹಾ.
ಅಲ್ಲೋ ಮಾರಾಯ, ಅವ್ರಿಬ್ರದು ಲೈನ್ ಕ್ಲಿಯರ್ ಐತೆ. ಅಕಸ್ಮಾತ್ ಪ್ರಿಯಾ ಹೋಗಿ ಅವ್ರ ಅನ್ಗೊಳ್ ಮುಂದ ನಾ ಈ ಹುಡುಗನ್ ಲವ್ ಮಾಡತನ ಅಂದ್ರ ತಿಳ್ಕೊ, ಅವ್ರ ಅನ್ಗೊಳ ಐಕಿ ಮಾತು ಮೀರಂಗಿಲ್ಲ. ಇಬ್ಬರದು ಮದ್ವಿ ಮಾಡಿ ಮನೆ ಹಳೆ ಮಾಡ್ಕೋತಾರು. ಈ ಪ್ಲಾನ್ದಾಗ ನೀ ಯಾಕೆ ಇವ್ರ ತಮ್ಮ ಅಂತ ಹೇಳತಿ?
ಹಾ, ಅಲ್ಲೇ ಇರೋದ್ ಪಾಯಿಂಟ್. ಈಕೆ ಅನ್ಗುಳ ಯಾವ ಹುಡುಗಿಯರಿಂದ ಅದ್ ಸುಲಭವಾಗಿ ಬೆನ್ ಹತ್ತೋಂಗಿಲ್ಲ. ಅಕಸ್ಮಾತ್ ಇವ್ರಿಬ್ರು ಲವ್ ಸ್ಟೋರಿ ಸ್ಟಾರ್ಟ್ ಆಗ್ಬೇಕಂದ್ರ ಇವ ಇವನ್ ತಮ್ಮಾಗಿ ಆಕ್ಟಿಂಗ್ ಮಾಡ್ಬೇಕ.
ಅದ್ಹೆಂಗ?
ಅದ್ಹೆಂಗಪ್ಪ ಅಂದ್ರ, ಈ ಹೆಣ್ಮಕ್ಳನ್ನ ಇವ್ರ ಅನುಗಳ ಮುಂದೆ ಶೋ ಮಾಡ್ಬೇಕಾರ ನಾ ಮೊದಲು ಶೋ ಆಗ್ಬೇಕಲ್ಲಿ. ಇವ್ರ ಅನುಗಳಿಗೆ ನನಗ ಎದ್ರ ಬದ್ರ ಆಗ್ಬೇಕಂದ್ರ ಇವ್ರ ಅನುಗಳಿಗೆ ನನಗ ತಿಡ್ಡು ಬರ್ಬೇಕ. ಹಂಗ ತಿಡ್ಡು ಬರ್ಬೇಕಂದ್ರ ಪ್ರಿಯಾ, ನೀ ಒಂದು ಕೆಲಸ ಮಾಡ್ಬೇಕು.
ಹ್ಞೂ ಹೇಳು.
ಅದೇನು ಮಾಡ್ಬೇಕಪ್ಪ ಅಂದ್ರ, ನಾಳೆ ನಿಮ್ಮ ಅಣ್ಣಗಳ ಕಡೆ ನೀ ಹೋಗ್ತಿ, ಅಳ್ಕೊಂತ ಹೇಳ್ತಿ. ಏನಪ್ಪ ಅಂದ್ರ, ಅಣ್ಣ ನಾ ಒಂದು ಹುಡುಗನ ಲವ್ ಮಾಡತ್ತೀನಿ, ಅದು ನಿಮಗ್ ಗೊತ್ತಿತ್ತು, ಆ ಹುಡುಗ ಒಪ್ಕೊಂಡಾನು, ಆದ್ರ ಒಂದು ತಿಡ್ಡೈತಿ. ನಿಮ್ಮ ಅಣ್ಣ ಕೇಳ್ತಾನೆ ಏನ ತಿಡ್ಡತ್ತೇಳಿ, ಆ ಹುಡುಗನ ಅಣ್ಣ ಒಪ್ಕೋಲ್ಲ ಅಂತ ನೀ ಹೇಳ್ತಿ. ಅವಾಗ ನಿಮ್ಮ ಅಣ್ಣಾಗ ಸಿಟ್ಟು ಬರ್ತೈತಿ, ಫೋನ್ ಹಚ್ಚುತ್ತಾ ಅಂತಾನ, ಫೋನ್ ಹಚ್ಚಿ ಕೊಡ್ತಿ. ಅವಾಗ ನಿಮ್ಮ ಅಣ್ಣಾಗ ನನಗ ಒಂದ್ ಸ್ವಲ್ಪ ಏನೋ ಫೋನ್ದಾಗ ಕಿರಿಕ್ ಆಕತಿ. ಆ ಕಿರಿಕದಾಗ ನಿಮ್ಮ ಅಣ್ಣ ಸಿಟ್ಟು ಮಾಡಿ ನನಗೆ ಅಂದ ಅಂತಾನ, ಪವರ್ ಇದ್ರ ಮುಂದೆ ಬಂದು ಮಾತಾಡಂತೇಳಿ. ಅವಾಗ ನಾ ಹೋಗ್ತಾನೆ. ಅಲ್ಲಿ ಹೋದಾಗ ಏನೇನೋ ಹೊಡೆದಾಟ ಆಗ್ಬೋದು, ಬಡ್ದಾಟ ಆಗ್ಬೋದು. ಆ ಟೈಮ್ಕ ಈ ಹೆಣ್ಮಕ್ಳು ಎಂಟ್ರಿ ಹೊಡೆದ ಒಂದ್ 4 ಸೆಂಟಿಮೆಂಟ್ ಡೈಲಾಗ್ ಹೋಗಿತಾರು. ಅವಾಗ ಇವ್ರ ಲವ್ ಸ್ಟೋರಿ ಚಾಲು ಆಕತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರ ಜೀವನದಾಗ ರೊಕ್ಕ ಸಂಬಂಧ ಇಷ್ಟು ದಿನ ನ್ಯಾಲಿಗೆ ಉಪಯೋಗ ಮಾಡಿ, ತಲೆ ಉಪಯೋಗ ಮಾಡಿ, ಈಗಟ್ಟ ಕೈಕಾಲು ಆಡ್ಸುವಂತ ಸಮಯ ಸಂದರ್ಭ ಬಂದೈತಿ.
ಅಂದ್ರ
ಅಂದ್ರ ನಾಳೆ ಇವ್ರ ಅನುಗಳ ಮುಂದೆ ಹೋಗಿ ಏನೋ ಒಂದು ತಿಡ್ಡು ಬರತೈತೆ, ನಿಮ್ಮ ತಂಗಿಗೆ ನಮ್ಮ ತಮ್ಮನ ಮದ್ವೆ ಮಾಡಕ್ ಕೊಡಂಗಿಲ್ಲಪ್ಪ ಅಂದ್ರ ಇವ್ರ ಅನುಗಳಿಗೆ ಸಿಟ್ಟು ಬರೋ ಸಹಜ. ಅವಾಗ ಅವ್ರು ನನಗೆ ಹೊಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಕೈಕಾಲು ಆಡ್ಸಬೇಕ.
ಹಂಗಂದ್ರ ರಾಜಾ, ನೀ ಒಬ್ನ ಹೋಗ್ಬೇಡ, ನಾನು ಬರ್ತೇನೆ ನಿನ್ ಜೋಡಿ.
ಹಂಗಲ್ಲೋಪ, ನೀ ಅಲ್ಲಿ ಹೋಗ್ತಿ, ಹೊಡೆದಾಡ್ತಿ, ಬಡ್ದಾಡ್ತಿ, ಅದು ಓಕೆ. ನಮ್ಮನ್ನ ಕರೆಸಿ ನಮ್ಮ ಕಡೆಯಿಂದ ಸೆಂಟಿಮೆಂಟ್ ಡೈಲಾಗ್ ಹೊಡಿಸ್ತಿ, ಅದು ಓಕೆ. ಹಂಗಂದ್ರ ಈ ಪ್ಲಾನ್ದಾಗ ನಮ್ಮ ಪಾತ್ರ ಏನ?
ಹಾ, ಅಲ್ಲೇ ಇರೋದು ಪಾಯಿಂಟ್. ಆ್ಯಕ್ಚುಲಿ ಹೇಳ್ಬೇಕಂದ್ರ ಇವ್ರ ಅನುಗಳ ಅವ್ರ ತಂಗಿ ಮದ್ವಿ ನಮ್ಮ ತಮ್ಮನ ಜೋಡೆ ಮಾಡೋ ಗದ್ದಲ್ದಾಗ ನಮ್ಮ ಅಕ್ಕಗಳು ಲವ್ ಮಾಡ್ತಾರ.
ಹಾ, ಅಂದ್ರ?
ಅಂದ್ರ ಈ ಪ್ಲ್ಯಾನ್ದಾಗ ನಿಮ್ ಪಾತ್ರ ನೀವು ನಮ್ಮ ಅಕ್ಕಗಳ.
ಒಳ್ಳೆ ಕೆಟ್ಟ ಸುಳಿ ಮಗಪ್ಪ ಇವ್ ಮತ್ತ.
ಪ್ರಿಯಾ, ನೀ ನಾಳೆ ಬೆಳಿಗ್ಗೆ ಆದಷ್ಟು ಜಲ್ದಿ ಹೋಗಿ ನಿಮ್ಮ ಅಣ್ಣನ ಮುಂದೆ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಫೋನ್ ಹಚ್ಚಿ ಕೊಡು. ನಿಮ್ಮ ಅಣ್ಣನ ಜೊತೆ ಒಂದು ಪೆಟ್ಟು ಫೋನ್ದಾಗ ಆಗ್ಲಿ ಗುದ್ದಾಟ, ಆಮೇಲೆ ಕರೆ ಕರೆ ಆಗ್ಲಿ. ಎಂಥ ಡ್ರ್ಯಾಗನ ಎಂಥ ಕಾಕ್ರೋಚ್ ಅಂತೇಳಿ ನಾನು ನೋಡೇ ಬಿಡ್ತೀನಿ.
ಏ ಬೆಳಗ್ಗೆ ಬೆಳಗ್ಗೆ ಇಷ್ಟ್ಯಾಕ್ ಟೆನ್ಷನ್ ತಗೊಂಡಿ? ಪ್ರಿಯಾ ಅವ್ರ ಅಣ್ಣನ ಕೈಲೇ ಫೋನ್ ಹಚ್ಕೊಡ್ತಾಳ, ನೀ ಸಮಾಧಾನ ಕುಂದ್ರ ಬಾ.
Tension ಅನ್ನಕ್ ಏನಿಲ್ಲ, ಅವ್ನ್ ಸ್ವಲ್ಪ ರೌಡಿ ಗುಂಡ ಅದನ್ಲ, ಅವ್ನ್ ಗತ್ತಲೆ ಮಾತಾಡ್ತಾನ. ಅವನ್ ಜೊತೆ ನಾ ಏನ್ ಮಾತಾಡ್ಬೇಕು ಅದನ್ನ ವಿಚಾರ ಮಾಡತ್ತನ.
ಅವ ಏನ್ ಮಾತಾಡ್ತಾನ, ನೀವು ವಾಪಸ್ ಅದನ್ನ ಮಾತಾಡೋದಲ್ಲ.
ಇದು ಈಗ ಹೆಂಗೈತಿ ಹೇಳು, ಈಗ ಫೋನ್ಯಾಗ ಸ್ವಲ್ಪ ಅರ್ಧ ಅಂಜಿಸ್ಬೇಕು ನಾ ಅವಂಗ, ಆಮೇಲೆ ಮುಂದ್ ಹೋಗ್ಬೇಕು ಅರ್ಧ ಅನ್ಸ್ತಾನ. ಮತ್ತೆ ಇಲ್ಲೇ ಕೊಯ್ ಕೊಯ್ ಮಾಡಿನಂದ್ರ ಮತ್ತ ಅವ ಏನು ಇದನಪ್ಪ ಅಂತ ತಿಳ್ಕೊತಾನ. ಅದನ್ನೆಲ್ಲ ಅವ್ನ ಜೋಡಿ ಏನ್ ಮಾತಾಡ್ಬೇಕು ವಿಚಾರ ಮಾಡತ್ತನ. ಯಾವಾಗ ಫೋನ್ ಹಚ್ತಾಳು?
ಯಾಕವಾ, ಏನಾತ? ಬೆಳಿಗ್ಗೆ ಬೆಳಿಗ್ಗೆ ಮೂಡ್ ಅಪ್ಸೆಟ್ ಮಾಡ್ಕೊಂಡಿಯಲ್ಲ, ಏನಾತ ಹೇಳ. ನೀ ಬಾಯಿ ಬಿಟ್ಟು ಹೇಳಿದ್ರನ ಗುರ್ತಾಗುದಲ್ಲ ನನಗೆ.
ನಾ ಹೇಳಿದ್ನಲ್ಲ, ನಾ ಒಂದ್ ಹುಡುಗನ್ ಲವ್ ಮಾಡತೇನೆ ಅಂತ ಹೇಳಿ.
ಹಾ ಹಾ.
ಅವನಿಗ್ ನಾ ಪ್ರಪೋಸು ಮಾಡೇನಿ, ಅವ ಎಕ್ಸೆಪ್ಟು ಮಾಡಿದ. ಅವ ಮದ್ವಿ ಮಾಡ್ಕೊಳಕ್ಕೂ ರೆಡಿ ಅದಾನ.
ಆಯ್ತ್ಲ, ಮತ್ತೆ ಕರ್ಸ್ಬಿಡ, ಮದ್ವಿ ಮಾಡಿಸ್ಬಿಡುನು. ಮತ್ತ ಅದಕ್ಕೆ ಯಾಕೆ ನೀ ಇಷ್ಟು ಟೆನ್ಷನ್ದಾಗದಿ?
ಆದ್ರ
ಆದ್ರೆ
ಅವ್ರ ಅಣ್ಣ ಒಬ್ಬ ಭಾಳ ತಿಡ್ಡದಾನ. ನಾ ಲವ್ ಮಾಡೋ ಹುಡುಗಗ ನನಗ ಅವ ಅಡ್ಡ ಬರಾಕತ್ತಾನ.
ತಿಡ್ಡದಾನು, ನಮ್ಕಿತ ತಿಡ್ಡದಾನು ಅವ. ಯಾವ ನೋಡುನು, ಕರ್ಸವನು.
ನೋಡಣ್ಣ, ನೀವು ಕರೆದ ತಕ್ಷಣ ಎಲ್ಲಾರ ಹಂಗ ಬಂದ ಹಾರಿ ಹುರಿ ಅನ್ನೋ ಮಗ ಅಲ್ಲವ, ಭಾಳ ಚಕ್ರಮ್ ಅದಾನವ. ಯಾವ್ದಕ್ಕೂ ಒಂದ್ಸತೆ ನೀವು ಫೋನ್ದಾಗ ಮಾತಾಡ್ಕೊಂಡ್ ಬಿಡ್ರಿ.
ಎಂತೆಂತ ತಿಡ್ಡು ಸೋದಿ ಮಕ್ಕಳ ನಮ್ಮ ಕಾಲಾಗ ಅಡ್ಡಾಗಿ ಹೋಗಿದಾರ. ಇನ್ ನಾವೇನ್ ದೊಡ್ಡ ಭಾರಿ ಏನ ಮಗ? ತಾತ ಫೋನ್ ಹಚ್ತಾ, ನಾಳಿನ ನಾಳೆ ಬಂದು ನಮ್ಮ ಕಾಲಾಗ ಬಿದ್ದಿರ್ತಾನ. ಏನ್ ಇವನ್ ಹೆಸರೇ?
ಗೊತ್ತಿಲ್ಲ.
ಯಾವುದೋ ಅನ್ನೋನ್ ನಂಬರ್ಲಿ ಫೋನ್ ಬರತೈತಿ, ಬಹುಶಃ ಅವಂದ ಇರ್ಬೋದು. ಮಾತಾಡ್ಲೆ?
ಹಾ, ಮಾತಾಡ.
ಹಲೋ, ಯಾರ?
ಬಹುಶಃ
ಮಾತಾಡ್ ಮಾತಾಡು.
ಫೋನ ನೀ ಹಚ್ಚಿದಿ, ಯಾರಂತ ಗೊತ್ತಿಲ್ಲದೆ ಹಚ್ಚಿದೇನ?
ಏ ಗೊತ್ತೈತೋ ತಮ್ಮ, ಆದ್ರೂ ಕೆಲವು ಪದ್ಧತಿ ಐತಿ, ಅದಕ್ಕೆ ಕೇಳಾಕತ್ತ ನಿನ್ನ.
ಗೊತ್ತಿದ್ರು ಮತ್ ಯಾರಂತೇನ ಹರಿಯಾಕ ಕೇಳತ್ತೇನ?
ನಾ ಹೇಳಿಲ್ಲ ಅವ್ ತಿಡ್ಡದನಂತ ಹೇಳಿ.
ಏ ನೀ ಯಾರಂತ ಹೇಳಿ ನನಗ್ ಗೊತ್ತೈತಿ, ಆದ್ರ ನಾ ಯಾರಂತ ಹೇಳಿ ನಿನಗ್ ಗೊತ್ತಿಲ್ಲ. ಅದಕ್ಕ ನೀನ ಹಿಂಗ ಮಾತಾಡಕತ್ತಿ ಫೋನ್ಯಾಗ.
ಏಪಾ, ಬೆಳಿಗ್ಗೆ ಬೆಳಿಗ್ಗೆ ಯಾವ ನೀ ಫೋನ್ ಹಚ್ಚಿದಕ್ಕೆ ತಲಿ ತಿನ್ನತ್ತಿ? ನಾ ಗೊತ್ತಿದ್ದವ್ರ ಬಗ್ಗೆನ ತಲಿ ಕೆಡ್ಸ್ಕೊರಂಗಿಲ್ಲ, ನೀ ಗೊತ್ತಿಲ್ದವ ನಾ ಯಾಕೆ ನಿನ್ ಬಗ್ಗೆ ತಲಿ ಕೆಡ್ಸ್ಕೊಲಿ? ಫೋನ್ ಇಡೋ ಮಾರ, ಫೋನ್ ಇಡೋ.
ಏ ಡ್ರ್ಯಾಗನ್ ಮಾತಾಡಕತ್ತನ್ನ.
ಯಾರ?
Dragon dragon.
ಏ ನಿನ್ನ ಚಡ್ಯಾಗ ಏರಗನ, ನೀ ಯಾವ ಇದ್ರ ನನಗೇನು ಮಾಡೋದೈತೋ? ಸುಮ್ ಫೋನ್ ಇರ್ತೋ ಏನ ಫೋನ್ ಯಾಕೆ ಕೈ ಹಾಕಿ ಕಪಾಳ್ಕೊಂಡಿಲ್ಲ.
ಏ ನನ್ನ ತಂಗಿ ನಿನ್ನ ತಮ್ಮನ ಪ್ರೀತಿ ಮಾಡತ್ತಾಳ ಅನ್ನೋ ಒಂದ ಕಾರಣಕ್ಕನ ನೀ ಏನಂದ್ರು ಅನ್ಸ್ಕೊಳಕತ್ತನ. ಇಲ್ಲ ಅಂದ್ರ ಇಟ್ಗುಡ್ದ ನಿನ್ನ ಹೆಣ ನನ್ನ ಕಾಲಾಗ ಬೀಳ್ತಿತ್ತ.
ಓಹೋ, ನೀನಾ? ನಿನ್ನ ತಂಗಿಗೆ ಮೊನ್ನೆ ಹೇಳೇನ ನನ್ನ ತಮ್ಮನ ಹುಷಾರು ಬಿಟ್ಟ ದೂರ ಇರುವ ಅಂತೇಳಿ. ಮತ್ತೀಗ ನಿನ್ನ ಕೈಲಿ ಫೋನ್ ಹಚ್ಚಾಕ ಹಚ್ಚಿ ನನಗೇನ ಅನ್ಸಾತಾಳ ಏನಕ್ಕೆ? ನೋಡಪ್ಪ ರೋಗನ.
ಏ ರೋಗನಲ್ಲೋ ಡ್ರ್ಯಾಗನ್.
ಹಾ ಹಾ ಡ್ರ್ಯಾಗನ್ ನೋಡು, ಒಂದು ಮಾತು ಹೇಳ್ತನು ಕರೆಕ್ಟಾಗಿ ಕೇಳ್ಕೊ. ನೀ ಹಿಂದೆ ನಾಲ್ಕು ಚೇಲಾಗಳನ್ನ ಇಟ್ಕೊಂಡ ಅಂಜು ಮಂದಿಗೆ ಅನ್ಸಿರ್ಬೇಕು ನೀ, ಆದ್ರ ನಾ ಬ್ಯಾರೆ ಅದನ್ನ. ನಿನ್ನ ತಂಗಿಗೆ ಹೇಳ ನನ್ನ ತಮ್ಮನ ಹುಷಾರು ಬಿಟ್ಟ ದೂರ ಇರಂತ ಹೇಳಿ. ಮತ್ತೇನಾರ ನಾಟಕ ಮಾಡ್ಲಿ ಅಂದ್ರೆ ನಿನ್ನ ತಂಗಿ ಹೆಣ್ಣಂತೂ ನೋಡಂಗಿಲ್ಲ, ಆಕಿ ಹೆಣ ಎಲ್ಲಿ ಸಿಗ್ತೈತಿ ಗೊತ್ತಿಲ್ಲ.
ಈ ಮಾತ ನನ್ನ ಮುಂದ್ ಬಂದ್ ಹೇಳಕ್ ಆಕೈತೆ ನಿನಗೆ?
ನಿನ್ನ ಮುಂದಲ್ಲ, ನಿಮ್ಮ ಅಪ್ಪನ ಮುಂದೆ ಬಂದು ಹೇಳ್ತಾನ.
ಏ ಹುಚ್ಚ, ನಾ ಯಾರ ಹೇಳಿ ನಿನಗ ಗೊತ್ತಿಲ್ಲ, ಅದಕ್ಕ ಹಿಂಗ ಹುಚ್ಚರಂಗ ಫೋನ್ಯಾಗ ಮಾತಾಡಕತ್ತಿ. ಇರ್ಲಿ ಬಿಡ, ಮುಂದೊಂದ್ ದಿವ್ಸ ಗೊತ್ತಾಕೈತಿ ನಿನಗ ನಾ ಯಾರ ಅಂತ ಹೇಳಿ. ನನ್ನ ತಂಗಿ ನಿಮ್ ತಮ್ಮನ ಪ್ರೀತಿ ಮಾಡತ್ತಾಳನ್ನು ಒಂದ ಕಾರಣಕ್ಕನ ಇನ್ನ ಮಠ ನಿನಗ ಫೋನ್ಯಾಗ ಕಿಮ್ಮತ್ ಕೊಟ್ಟು ಮಾತಾಡಕತ್ತನ.
ಏ ಬುದ್ಧಿಗೇಡಿ ಹಡಿಸಿ ಮಗಣ, ನಿನ್ನ ತಂಗಿ ನನ್ನ ತಮ್ಮನ ಪ್ರೀತಿ ಮಾಡ್ತಾ ಅಂತ ಹೇಳಿ ನೀ ನನಗೆ ಮರ್ಯಾದೆ ಕೊಟ್ಟು ಮಾತಾಡತ್ತಿ, ಇದ್ರಾಗ ನಿನ್ನ ಸ್ವಾರ್ಥ ಐತಿ. ನಾ ಯಾಕೆ ನಿನಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು? ನನಗೇನು ಹರಕತ್ ಬಿದ್ದೈತಿ? ಏ ನಿನ್ನ ಜೊತೆ ಫಾಲ್ತು ಮಾತಾಡ್ಕೊತ ಕುಂಡ್ರಾಕ ನನ್ನ ಕಡೆ ಟೈಮ್ ಇಲ್ಲ, ಫೋನ್ ಇಡ್ ಶನಿ ಇದೆ.
ಏ ನಿನಗ ಗೊತ್ತಿಲ್ಲೋ ನಾ ಯಾರದನ್ನ ಅಂತ ಹೇಳಿ ನಿನಗೆ ಖರೇನ ಗೊತ್ತಿಲ್ಲ. ಒಂದ್ ಮಾತು ಹೇಳ್ತನು, ಕರೆಕ್ಟಾಗಿ ಕೇಳಿಸ್ಕೊ. ಸರಳ ನಿಮ್ಮ ತಮ್ಮನ್ ಕರ್ಕೊಂಬಂದ ನನ್ನ ತಂಗಿಗೆ ಮದುವೆ ಮಾಡಿಸ್ಕೊಟ್ಟ ನಿನ್ನ ಆಯಸ್ಸ ಗಟ್ಟಿ ಮಾಡ್ಕೋ. ಒಂದ್ ಸಲ, ಬರೀ ಒಂದ್ ಸಲ ನಿಮ್ಮಪ್ಪಗ್ ನೀ ಹುಟ್ಟಿದ್ರೆ ನನ್ನ ಮುಂದೆ ಬಂದು ನಿಂತು ನೋಡ, ಆಮೇಲೆ ಗೊತ್ತಾಕೈತಿ ನನ್ನ ಪವರ್.
ತಪ್ಪು ಮಾಡಿದ್ನಿ, ಈ ಮಾತಂದ ಭಾಳ ತಪ್ಪು ಮಾಡಿದ್ನಿ. ನಿನ್ನ ಮರ್ಜಿ ನನಗಲ್ಲಿ ಕರೆಸಿ ನಿನ್ನ ಹುಡುಗರ ಮುಂದ ನಿನ್ನ ಮರ್ಯಾದೆ ನೀನ ತಕ್ಕೊರವಿದ್ದೆ ಯಾರೇನ್ ಮಾಡಕ್ ಬರಂಗಿಲ್ಲ. ಮೊಬೈಲ್ ಟವರ, ದೊಡ್ಡ ದೊಡ್ಡ ಹೋಟೆಲ್ದಾಗಿನ ಶಾವರ, ನಿಮ್ಮಂತವ್ರ ಪವರ ಭಾಳ್ ನೋಡೇನ ಜೀವನದಾಗ, ಭಾಳ್ ನೋಡೇನ. ಹಾಕ ಲೊಕೇಶನ್ ಹಾಕ, ಬರ್ತನ.
ಬಾರೋ ಬಾ, ಲೊಕೇಶನ್ ಹಾಕನು ಬಾ. ನಾಳೆ ಬೆಳಗ್ಗೆ ನೀ ನನ್ನ ಮುಂದಿರ್ಬೇಕ. I am waiting.
ಏನಂದ?
ಏನಂತಾನ ಈಗ ಖಡಕ್ ಡೈಲಾಗ್ ಹೇಳಿ ಒಂದ್ 50% ಅನ್ಸೇನ ಅವಂಗ. ಇನ್ 50% ನಾಳೆ ಅವ್ನ ಮುಂದೆ ಹೋಗಿ ಅಂಜಿಸ್ಬೇಕು. ಮತ್ತ ಬಾಯ್ಲಿ ಆದ್ರ ಬಾಯ್ಲಿ ಅಂಜಿಸ್ಬೇಕು, ಇಲ್ಲಾಂದ್ರೆ ಸ್ವಲ್ಪ ಕೈಕಾಲು ಆಡ್ಸ್ಬೇಕು.
ಮೊದ್ಲ ಡೇಂಜರ್ ಅದ ರಾಜ ಅವ್ರ, ಏನಾರ ಹೆಚ್ಚು ಕಡಿಮೆ ಆತಂದ್ರ?
ಏನ್ ಆಗಂಗಿಲ್ಲ, ನೀ ತಲಿ ಕಟ್ಸ್ಕೋಬೇಡ. ಅವ್ರ ತಂಗಿ ಅವ್ರ ವೀಕ್ ಪಾಯಿಂಟ್ ಅದಾಳ. ಹಾ, ಆ ಧೈರ್ಯ ಮೇಲೆ ನಾನು ಹೋಗ್ಬೇಕ ನಾಳೆ ಅಲ್ಲಿ. ಮತ್ತ 15 ಕೋಟಿ ರೂಪಾಯಿ ಬೇಕಂದ್ರ ಇಂಥವೆಲ್ಲ ರಿಸ್ಕ್ ತಗೋಬೇಕ.
ಸರಿ, ನಾನು ಬರ್ತೀನಿ.
ಹ್ಮ್.